ದೆಹಲಿ ಸರ್ಕಾರ ಇತ್ತೀಚೆಗೆ 10 ವರ್ಷಕ್ಕಿಂತ ಹಳೆಯ ಡೀಸೆಲ್ ವಾಹನಗಳಿಗೆ ಇಂಧನ ತುಂಬೋದನ್ನ ನಿಷೇಧ ಮಾಡಿರುವುದು ತೀವ್ರ ವಿವಾದಕ್ಕೆ ಕಾರಣವಾಗಿದೆ. ಪೆಟ್ರೋಲ್ ಪಂಪ್ಗೆ ಹೋದ ಕೂಡಲೇ ವಾಹನ ಜಪ್ತಿಯಾಗೋದು ಜನರ ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಕ್ರಮ ಹೆಚ್ಚುತ್ತಿರುವ ವಾಯು ಮಾಲಿನ್ಯವನ್ನ ನಿಯಂತ್ರಿಸುವ ಉದ್ದೇಶವನ್ನ ಹೊಂದಿದ್ದರೂ ವಾಹನ ಮಾಲೀಕರು ಸರ್ಕಾರದ ಈ ನಿರ್ಧಾರಕ್ಕೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಮುಖ್ಯವಾಗಿ 15 ವರ್ಷಗಳ ರಸ್ತೆ ತೆರಿಗೆಯನ್ನು ಪಾವತಿ ಮಾಡಿದ ನಂತರ ಕೇವಲ 10 ವರ್ಷಗಳ ಬಳಕೆಗೆ ಮಾತ್ರ ಅವಕಾಶ ನೀಡಿರೋದು ಸಾರ್ವಜನಿಕರ ಆಕ್ರೋಶಕ್ಕೆ ಗುರಿಯಾಗಿದೆ. ಈ ಕುರಿತು ಸಾಮಾಜಿಕ ಮಾಧ್ಯಮಗಳಲ್ಲಿ ತೀವ್ರ ಚರ್ಚೆಗಳು ನಡೀತಾ ಇದ್ದು, ದಿಲ್ಲಿ ಬಿಜೆಪಿ ಸರ್ಕಾರದ ಈ ನೀತಿಯನ್ನ ವ್ಯಾಪಕವಾಗಿ ಪ್ರಶ್ನೆ ಮಾಡಲಾಗ್ತಿದೆ. ಈ ನೀತಿ ನ್ಯಾಯೋಚಿತವಲ್ಲ. ಡೀಸೆಲ್ ಕಾರುಗಳನ್ನು 10 ವರ್ಷಗಳ ನಂತರ ಗುಜರಿಗೆ ಹಾಕೋದಾದ್ರೆ 15 ವರ್ಷಗಳ ರಸ್ತೆ ತೆರಿಗೆಯನ್ನ ಯಾಕೆ ಪಾವತಿ ಮಾಡಬೇಕು ಅಂತ ದಿಲ್ಲಿ ಜನ ಕೇಳ್ತಿದ್ದಾರೆ. ಬಹಳಷ್ಟು ಜನ ಈ ನಿಯಮವನ್ನ ಮರುಪರಿಶೀಲಿಸುವಂತೆ ಸೋಷಿಯಲ್ ಮೀಡಿಯಾದಲ್ಲಿ ದಿಲ್ಲಿ ಸರ್ಕಾರವನ್ನ ಒತ್ತಾಯಿಸುತ್ತಿದ್ದಾರೆ. ರಾಷ್ಟ್ರೀಯ ರಾಜಧಾನಿ ಪ್ರದೇಶದಲ್ಲಿ 15 ವರ್ಷ ಹಳೆಯದಾದ ಕಾರು 30% ಕೂಡ ಬಳಕೆ ಆಗಿರುವುದಿಲ್ಲ. ಈ ನಿಯಮ ಹಾಸ್ಯಾಸ್ಪದವಾಗಿದೆ. ಸರ್ಕಾರ ಇದನ್ನ ಮರುಪರಿಶೀಲಿಸಬೇಕು ಅಂತ ಜನ ಹೇಳ್ತಿದ್ದಾರೆ. ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವಾಲಯದ ಅಧಿಕೃತ ವೆಬ್ಸೈಟ್ ಪ್ರಕಾರ ತೆರಿಗೆ ವಾಹನದ ಪ್ರಕಾರವನ್ನ ಅವಲಂಬಿಸಿರುತ್ತೆ. ಸಾರಿಗೆಯೇತರ ವಾಹನಗಳಿಗೆ ಮೋಟಾರು ವಾಹನ ತೆರಿಗೆಯನ್ನ ಒಂದು ಬಾರಿಗೆ ಜೀವಿತಾವಧಿಗೆ ಅಂದರೆ 15 ವರ್ಷಗಳಿಗೆ ತೆಗೆದುಕೊಳ್ಳಲಾಗುತ್ತೆ. 15 ವರ್ಷಗಳ ನಂತರ ನೋಂದಣಿ ನವೀಕರಣದ ಸಮಯದಲ್ಲಿ 5 ವರ್ಷಗಳವರೆಗೆ ತೆರಿಗೆಯನ್ನ ಪಾವತಿ ಮಾಡಬಹುದು. ಆದರೆ ದೆಹಲಿ ಸರ್ಕಾರದ ಹೊಸ ನಿಯಮ ಈ ವ್ಯವಸ್ಥೆಯನ್ನ ಪ್ರಶ್ನಿಸುವಂತೆ ಮಾಡಿದೆ. ಪೂರ್ಣ ತೆರಿಗೆಯನ್ನ ಪಾವತಿ ಮಾಡಿದ್ರೂ ವಾಹನವನ್ನ ಕಾನೂನುಬದ್ಧವಾಗಿ ಬಳಸೋಕೆ ಸಾಧ್ಯವಾಗ್ತಿಲ್ಲ. ಇದು ಮಾಲೀಕರಿಗೆ ತೀವ್ರ ಆರ್ಥಿಕ ಹೊರೆಯಾಗಿದೆ. ಅನೇಕ ಮಾಲೀಕರು ಸರ್ಕಾರದ ಈ ನೀತಿ ವಾಹನದ ನಿಜವಾದ ಸ್ಥಿತಿ ಮತ್ತು ಸಂಭಾವ್ಯ ಜೀವಿತಾವಧಿಯನ್ನು ಪರಿಗಣಿಸದೆ ಕೇವಲ ವಯಸ್ಸಿನ ಆಧಾರದ ಮೇಲೆ ಶಿಕ್ಷಿಸುತ್ತೆ ಅಂತ ಅಭಿಪ್ರಾಯಪಡ್ತಾರೆ. ಈ ಕುರಿತು ದರ್ಶನ್ ಮೋಂಡ್ಕರ್ ಅನ್ನೋರು ಫೇಸ್ಬುಕ್ನಲ್ಲಿ ಹಂಚಿಕೊಂಡಿರುವ ಅಭಿಪ್ರಾಯ ಗಮನಾರ್ಹವಾಗಿದೆ. ಅವರು ದೆಹಲಿಯಲ್ಲಿ ತಮ್ಮ 10ರಿಂದ 15 ವರ್ಷ ಹಳೆಯ ಕಾರುಗಳನ್ನು ಗುಜರಿಗೆ ಹಾಕ್ತಿರುವ ಭಕ್ತರ ಸಂಕಟವನ್ನು ನೋಡಿ ನನಗೆ ಖುಷಿಯಾಗ್ತಿದೆ. ಅಷ್ಟೇ ಅಲ್ಲ, ಅವರು ತಮ್ಮ ಕಾರನ್ನ ಪೆಟ್ರೋಲ್ ಬಂಕ್ಗೆ ತಗೊಂಡು ಹೋದ್ರೆ ಅಧಿಕಾರಿಗಳು ವಾಹನವನ್ನ ಜಪ್ತಿ ಮಾಡ್ತಿದ್ದಾರೆ. ವಾಸ್ತವವಾಗಿ ಈ ನೀತಿಗೆ ಯಾವುದೇ ಅರ್ಥ ಇಲ್ಲ. ಕಾರಿನ ಬಳಕೆಯ ವರ್ಷಗಳು ಮಾಲಿನ್ಯದ ಮಟ್ಟವನ್ನ ನಿರ್ಧಾರ ಮಾಡಬಹುದಾದರೆ ಮಾಲಿನ್ಯ ಪ್ರಮಾಣ ಪತ್ರಗಳ ಅರ್ಥ ಏನು? ಉತ್ತಮವಾಗಿ ನಿರ್ವಹಿಸಿದ, ಕಡಿಮೆ ಓಡಿದ 15 ವರ್ಷ ಹಳೆಯ ವಾಹನವೂ ಸರಿಯಾಗಿ ನಿರ್ವಹಿಸದ, ಹೆಚ್ಚು ಓಡಿದ 5 ವರ್ಷ ಹಳೆಯ ವಾಹನಕ್ಕಿಂತ ಕಡಿಮೆ ಮಾಲಿನ್ಯವನ್ನು ಉಂಟು ಮಾಡಬಹುದು. ಇದು ಎಲ್ರಿಗೂ ತಿಳಿದಿರೋ ಸತ್ಯ. ಮಧ್ಯಮ ವರ್ಗದ ಜನರಿಗೆ ತಮ್ಮ 10-15 ವರ್ಷ ಹಳೆಯ ಕಾರು ಜೀವನೋಪಾಯದ ಸಾಧನ ಆಗಿರುತ್ತೆ. ಅವರಿಗೆ ಹೊಸ ಕಾರನ್ನ ಖರೀದಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಶ್ರೀಮಂತರು ತಮ್ಮ ಕಾರನ್ನ 5 ವರ್ಷ ಅಥವಾ ಅದಕ್ಕಿಂತ ಕಡಿಮೆ ಅವಧಿಯಲ್ಲಿ ಬದಲಾಯಿಸ್ತಾರೆ. ಹಾಗಾಗಿ ಸರ್ಕಾರದ ನೀತಿಯಿಂದ ಮತ್ತೊಮ್ಮೆ ಮಧ್ಯಮ ವರ್ಗದ ಜನ ಸಂಕಷ್ಟಕ್ಕೆ ಒಳಗಾಗ್ತಾರೆ ಮತ್ತು ಸರ್ಕಾರ ನೋಂದಣಿ ತೆರಿಗೆ ಮತ್ತು ಹೊಸ ಕಾರುಗಳ ಮಾರಾಟದಿಂದ ಹೆಚ್ಚಿನ ಹಣವನ್ನ ಗಳಿಸುತ್ತೆ ಅಂತ ಟೀಕಿಸಿದ್ದಾರೆ. ಮತ್ತೊಂದು ಪೋಸ್ಟ್ನಲ್ಲಿ ಕಾರುಗಳಂತೆ 15 ವರ್ಷಗಳ ನಂತರ ರಾಜಕಾರಣಿಗಳನ್ನು ಕೂಡ ಗುಜರಿಗೆ ಹಾಕೋ ಕಾನೂನು ನಮಗೆ ಇರಬಹುದಾ? ಖಂಡಿತವಾಗಿಯೂ ನಾವು ಸ್ವಚ್ಛ ಭಾರತವನ್ನ ಹೊಂತೀವಿ ಅಂತ ದರ್ಶನ್ ವ್ಯಂಗ್ಯವಾಡಿದ್ದಾರೆ. ಹಿರಿಯ ವಿಶ್ಲೇಷಕರಾದ ಸುಶಾಂತ್ ಸರೀನ್ ಅವರು ಈ ನಿಯಮವನ್ನ ಅತ್ಯಂತ ಮೂರ್ಖತನದ ನಿಯಮ ಅಂತ ಕರೆದಿದ್ದಾರೆ. ಮಾಲಿನ್ಯಕಾರಕ ವಾಹನ 1 ವರ್ಷ ಹಳೆಯದಾಗಿದ್ದರೂ ಅದನ್ನ ಗುಜರಿಗೆ ಹಾಕಿ, ಮಾಲಿನ್ಯ ಉಂಟು ಮಾಡಿದ ವಾಹನ 20 ವರ್ಷ ಹಳೆಯದಾಗಿದ್ದರೂ ಅದನ್ನ ಬಳಸೋಕೆ ಅನುಮತಿಸಿ.
ಮಾಲಿನ್ಯ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸಿ, ಆದರೆ ಕೇವಲ ವಾಹನದ ವಯಸ್ಸಿನ ಆಧಾರದ ಮೇಲೆ ಗುಜರಿಗೆ ಹಾಕೋದು ಬುದ್ಧಿಹೀನತನ. ಇದು ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಅಂದ್ರೆ NGC ಆದೇಶವಾಗಿರೋದ್ರಿಂದ ಯಾರೂ ಇದನ್ನ ಪ್ರಶ್ನಿಸೋಕೆ ಬಯಸೋದಿಲ್ಲ ಅಂತ ಅವರು ಟ್ವೀಟ್ ಮಾಡಿದ್ದಾರೆ. ಪ್ರೊಫೆಸರ್ ಡಾಕ್ಟರ್ ಸಂಜೀವ್ ಬಾಗೈ ಅವರು ವಾಹನದ ವಯಸ್ಸಿನ ಬದಲು ಅದರ ನಿರ್ವಹಣೆ ಮತ್ತು ಕಾರ್ಯಕ್ಷಮತೆಯನ್ನು ಪರಿಗಣಿಸಬೇಕು ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಹೊಸ ಕಾರುಗಳು ಉತ್ತಮ ನಿರ್ವಹಣೆಯೊಂದಿಗೆ 14ರಿಂದ 15 ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಕಾಲ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತೆ. ಮಾಲಿನ್ಯ ಪ್ರಮಾಣ ಪತ್ರವನ್ನು ಪರಿಶೀಲಿಸಿ, ಕಾರಿನ ವಯಸ್ಸನ್ನಲ್ಲ ಅಂತ ಅವರು ಹೇಳಿದ್ದಾರೆ. ಆದರೆ ಅಮೆರಿಕದ ಬಹುರಾಷ್ಟ್ರೀಯ ಕಂಪನಿಯೊಂದರ ಮಾಜಿ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಭಾಸ್ಕರ್ ಭಟ್ಟಾಚಾರ್ಯ ಅವರು ಸರೀನ್ ಅವರ ಹೇಳಿಕೆಗೆ ಪ್ರತಿಕ್ರಿಯಿಸಿ, ನೀತಿಯನ್ನ ವೈಯಕ್ತಿಕಗೊಳಿಸೋದಾದ್ರೆ ಪ್ರತಿದಿನ ಭ್ರಷ್ಟಾಚಾರಕ್ಕೆ ಸಿದ್ಧರಾಗಿರಿ, ಇದನ್ನ ಜಾರಿಗೊಳಿಸುವುದು ಅತ್ಯಂತ ಕಷ್ಟ, ಒಳ್ಳೆಯ ಸುತ್ತಿಗೆಯನ್ನ ಬಳಸೋದು ಅನಿವಾರ್ಯ, ಇದರ ಬಗ್ಗೆ ಯೋಚಿಸಿ ಅಂತ ತಿರುಗೇಟು ನೀಡಿದ್ದಾರೆ. ಮತದಾರರ ಸಮೀಕ್ಷೆ ನಡೆಸುವ ಯಶವಂತ್ ದೇಶ್ಮುಖ್ ಅವರು ತಮ್ಮ ವೈಯಕ್ತಿಕ ಅನುಭವವನ್ನು ಹಂಚಿಕೊಂಡಿದ್ದು, ನಾನು 10 ವರ್ಷಗಳಲ್ಲಿ 1 ಲಕ್ಷ ಕಿಲೋಮೀಟರ್ ಕೂಡ ಓಡಿಸದ ನನ್ನ ಉತ್ತಮ ಸ್ಥಿತಿಯ ಫಾರ್ಚುನರ್ ಕಾರನ್ನು ಮಾರಾಟ ಮಾಡೋಕೆ ನಿರ್ಬಂಧಿತನಾದೆ. ನಾನು ತೀವ್ರ ನಿರಾಸೆಗೊಂಡಿದ್ದೆ. ಇದು ಅತ್ಯಂತ ಮೂರ್ಖತನದ ನಿಯಮ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ನಿಷೇಧ ಮಂಗಳವಾರ ಬೆಳಗ್ಗೆ 6 ಗಂಟೆಯಿಂದ ದೆಹಲಿಯ ಸುಮಾರು 350 ಪೆಟ್ರೋಲ್ ಬಂಕ್ಗಳಲ್ಲಿ ಜಾರಿಗೆ ಬಂದಿದೆ. ಇಲ್ಲಿ ಸ್ವಯಂಚಾಲಿತ ನಂಬರ್ ಪ್ಲೇಟ್ ಗುರುತಿಸುವ ಅಂದರೆ ANPR ಕ್ಯಾಮೆರಾಗಳನ್ನು ಸ್ಥಾಪಿಸಲಾಗಿದೆ. ಇದರಲ್ಲಿ 15 ವರ್ಷಕ್ಕಿಂತ ಹಳೆಯ ಪೆಟ್ರೋಲ್ ಮತ್ತು 10 ವರ್ಷಕ್ಕಿಂತ ಹಳೆಯ ಡೀಸೆಲ್ ವಾಹನಗಳನ್ನು ಗುರುತಿಸಿ ಅವುಗಳಿಗೆ ಇಂಧನ ತುಂಬುವುದನ್ನು ನಿರ್ಬಂಧಿಸುತ್ತೆ. ಕೃತಕ ಬುದ್ಧಿಮತ್ತೆ ಅಂದರೆ AI ಆಧಾರಿತ ಕ್ಯಾಮೆರಾಗಳು ಮತ್ತು ಹೂಟರ್ ವ್ಯವಸ್ಥೆಗಳು ಅಂತಹ ವಾಹನಗಳನ್ನು ತಕ್ಷಣವೇ ಪತ್ತೆ ಮಾಡಿ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡುತ್ತೆ. ಸ್ಥಳೀಯ ಪೊಲೀಸ್ ಮತ್ತು ಸಾರಿಗೆ ಅಧಿಕಾರಿಗಳೊಂದಿಗೆ ಜಂಟಿಯಾಗಿ ಈ ಕಾರ್ಯಾಚರಣೆಯನ್ನು ನಡೆಸಲಾಗ್ತಿದೆ ಅಂತ ವರದಿಯಾಗಿದೆ. ಪೆಟ್ರೋಲ್ ಬಂಕ್ ಸಿಬ್ಬಂದಿಗೂ ಸಂಪೂರ್ಣ ಸಹಕಾರ ನೀಡುವಂತೆ ಸೂಚಿಸಲಾಗಿದೆ. ಈ ಕ್ರಮ 2018ರ ಸುಪ್ರೀಂ ಕೋರ್ಟ್ ತೀರ್ಪನ್ನು ಅನುಸರಿಸುತ್ತೆ. ಈ ತೀರ್ಪಿನಲ್ಲಿ ದೆಹಲಿಯಲ್ಲಿ 10 ವರ್ಷಕ್ಕಿಂತ ಹಳೆಯ ಡೀಸೆಲ್ ಮತ್ತು 15 ವರ್ಷಕ್ಕಿಂತ ಹಳೆಯ ಪೆಟ್ರೋಲ್ ವಾಹನಗಳನ್ನು ನಿಷೇಧಿಸಲಾಗಿತ್ತು. ಇದಲ್ಲದೆ 2014ರ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ 15 ವರ್ಷಕ್ಕಿಂತ ಹಳೆಯ ವಾಹನಗಳ ಸಾರ್ವಜನಿಕ ನಿಲುಗಡೆಯನ್ನು ನಿಷೇಧಿಸಿತ್ತು. ದೆಹಲಿ ಸರ್ಕಾರ ಈ ಕ್ರಮವನ್ನು ರಾಜಧಾನಿಯ ವಾಯು ಮಾಲಿನ್ಯವನ್ನು ನಿಯಂತ್ರಿಸುವ ಉದ್ದೇಶದಿಂದ ಕೈಗೊಂಡಿದೆ ಅಂತ ಹೇಳಿದೆ. ಒಟ್ಟಾರೆಯಾಗಿ ದೆಹಲಿ ಸರ್ಕಾರದ ಈ ಹೊಸ ನಿಯಮ ಸಾರ್ವಜನಿಕರಲ್ಲಿ ತೀವ್ರ ಆಕ್ರೋಶವನ್ನು ಉಂಟುಮಾಡಿದೆ. ಒಂದ್ ಕಡೆ ವಾಯು ಮಾಲಿನ್ಯವನ್ನ ನಿಯಂತ್ರಿಸುವ ಸರ್ಕಾರದ ಕಾಳಜಿಯನ್ನ ಅರ್ಥ ಮಾಡಿಕೊಳ್ಳಬಹುದಾದ್ರೂ 15 ವರ್ಷಗಳ ತೆರಿಗೆ ಪಾವತಿಸಿ ಕೇವಲ 10 ವರ್ಷಗಳ ಬಳಕೆ ಮಾತ್ರ ಸಾಧ್ಯವಿರೋದು, ವಾಹನಗಳ ಸ್ಥಿತಿಯನ್ನ ಪರಿಗಣಿಸದೆ ಕೇವಲ ವಯಸ್ಸಿನ ಆಧಾರದ ಮೇಲೆ ನಿಷೇಧ ಹೇರೋದು ಮತ್ತು ಮಧ್ಯಮ ವರ್ಗದ ಜನರ ಆರ್ಥಿಕ ಪರಿಸ್ಥಿತಿಯನ್ನ ಕಡೆಗಣಿಸಿರೋದು ಈ ನೀತಿಯನ್ನ ವಿವಾದಾತ್ಮಕವಾಗಿಸಿದೆ. ಸರ್ಕಾರ ಈ ಬಗ್ಗೆ ಮರುಚಿಂತನೆ ನಡೆಸಿ ವಾಹನ ಮಾಲೀಕರ ಹಿತಾಸಕ್ತಿಗಳನ್ನು ಕಾಪಾಡುವ ಮತ್ತು ಮಾಲಿನ್ಯವನ್ನು ನಿಯಂತ್ರಿಸುವ ಸಮತೋಲಿತ ನೀತಿಯನ್ನು ರೂಪಿಸುವುದು ಅತ್ಯಗತ್ಯವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.